Hi friends, welcome back to my YouTube channel Aadhya vlogs in Kannada. ನಾನು ಬ್ಯೂಟಿಷಿಯನ್ ನಾಗವೇಣಿಗೌಡ. ಸೊ 40 ವರ್ಷ ಆದಮೇಲೆ ನಮ್ಮ ಸ್ಕಿನ್ನಲ್ಲಿ ಅನ್ಈವನ್ ಸ್ಕಿನ್ ಟೋನ್ಗಳು ಕಾಣಿಸ್ಕೊತಾ ಬರುತ್ತೆ. ಸೊ ಅನ್ಈವನ್ ಸ್ಕಿನ್ ಟೋನ್ಗಳು ಯಾವ ರೀತಿ ಕಾಣಿಸ್ಕೊತಾ ಬರುತ್ತೆ ಅಂತ ನೋಡೋದಾದರೆ, ಮೆಲೆಸ್ಮಾ ಆಗಿರ್ಬೋದು, ಪಿಗ್ಮಿಟೇಷನ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಓಪನ್ ಪೋರ್ಸ್ ಆಗಿರ್ಬೋದು, ಇನ್ನು ಕೆಲವೊಂದು ಚರ್ಮದಲ್ಲಿ ಕಂಡು ಬರುವಂತಹ ಸಮಸ್ಯೆಗಳಾಗಿರ್ಬೋದು. ಸೊ ಇದು 40 ವರ್ಷ ಆದಮೇಲೆ ನಮಗೆ ಕಾಣಿಸ್ತಾ ಬರುತ್ತೆ. ಸೊ 40 ವರ್ಷ ಆದಮೇಲೆ ಈ ರೀತಿ ಏನಕ್ಕೆ ಕಾಣಿಸ್ಕೊತಾ ಬರುತ್ತೆ ಅನ್ನೋದಾದರೆ, ನಮ್ಮ ಚರ್ಮದಲ್ಲಿರುವಂತಹ ಕೊಲಾಜಿನ್ ಅಂಶ ಕಡಿಮೆ ಆಗ್ತಾ ಬರುತ್ತೆ. ಸೊ ಈ ಕೊಲಾಜಿನ್ ಅಂಶ ಕಡಿಮೆ ಆಗ್ತಾ ಬಂದಾಗ ನಮಗೆ ಪಿಗ್ಮಿಟೇಷನ್ ಕಾಣಿಸ್ಕೊತಾ ಬರುತ್ತೆ. ಸೊ ಕೆಲವೊಬ್ಬರಿಗೆ ತುಂಬ ಅಂದರೆ ತುಂಬ ನೋಡಲಿಕ್ಕೆ ಚೆನ್ನಾಗಿರ್ತಾರೆ, ಬಟ್ ಆ ಕೆನ್ನೆ ಈ ಕೆನ್ನೆ ಮೇಲೆ ಪಿಗ್ಮಿಟೇಷನ್ ಸರ್ಕಲ್ಸ್ಗಳು ಕಂಡು ಬರುತ್ತೆ. ಸೊ ಈ ರೀತಿ ಇದ್ದಾಗ ಅದನ್ನು ಕನ್ಸಿಲರ್ ಹಾಕಿ ನಾವು ಯಾವಾಗ್ಲೂ ಮುಚ್ಕೊಳೋದಕ್ಕಾಗಲ್ಲ. ಅಂದರೆ ಮೇಕಪ್ ಮಾಡುವಾಗ ನಾವು ಕನ್ಸಿಲರ್ನ ಯೂಸ್ ಮಾಡಿ ಅದನ್ನು ಕ್ಲೋಸ್ ಮಾಡೋದಕ್ಕಾಗಲ್ಲ. ಯಾವುದೇ ಒಳ್ಳೆ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೂ ಸಹ ಅದ್ರ ಕಲೆ ನಮಗೆ ಎದ್ದು ಕಾಣುತ್ತೆ. ಸೊ ಈ ರೀತಿ ಇದ್ದಾಗ ನಾವು ಪಾರ್ಟಿಗಾಗಿರ್ಬೋದು, ಫಂಕ್ಷನ್ಗಾಗಿರ್ಬೋದು ಸ್ವಲ್ಪ ಹೋಗೋದನ್ನ ಕಡಿಮೆ ಮಾಡಿಬಿಡ್ತೀವಿ. ಸೊ ಇದಕ್ಕೆ ಕಾರಣ ಏನು, ನಮ್ಮ ಮುಖನೇ ಮೆಲಸ್ಮಾಯಿಂದ ಕೆಟ್ಟು ಹೋಗಿರುತ್ತೆ. ಸೊ ಈ ರೀತಿ ಇರುವಂತಹ ಸ್ಕಿನ್ ಟೋನ್ನ ನಾವು ಸರ್ ಮಾಡ್ಕೊಳೋದಕ್ಕೂ ಸಹ ಆಗೋದಿಲ್ಲ. ಎಷ್ಟೇ ಕಾಸ್ಟ್ಲಿ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ರೂ ಸಹ ನಮಗೆ ರಿಸಲ್ಟು ಝೀರೋನೇ ಇರುತ್ತೆ. ಮತ್ತು ಇದರಿಂದ ನಾವು ಯಾವ ಪಾರ್ಟಿಗೆ, ಫಂಕ್ಷನ್ಗೆ ಹೋಗ್ಲಿಕ್ಕೂ ಸಹ ಮುಜುಗರ ಅನಿಸುತ್ತೆ. ಸೊ ಆವಾಗ ನಾವು ಎಲ್ಲನೂ ಕಂಟ್ರೋಲ್ ಮಾಡ್ತಾನೆ ಬರ್ತೀವಿ. ಸೊ ಇದಕ್ಕೆ ಕಾರಣ, ಮೆಲಸ್ಮಾಗೆ ಕಾರಣ ಅನ್ನೋದಾದರೆ ಕೊಲಾಜಿನ್ ಆಗಿರ್ಬೋದು, ಮೆಲನಿನ್ ಆಗಿರ್ಬೋದು, ಇದ್ರ ಪ್ರಮಾಣ ಕಡಿಮೆ ಆಗ್ತಾ ಬಂದಾಗ ನಮಗೆ ಈ ರೀತಿ ಪಿಗ್ಮಿಟೇಷನ್ನು, ಡಾರ್ಕ್ ಸರ್ಕಲ್ ಅಥವಾ ಅನ್ಈವನ್ ಸ್ಕಿನ್ ಟೋನ್ಗಳು ನಮಗೆ ಕಾಣಿಸ್ಕೊತಾ ಬರುತ್ತೆ. ಸೊ ಇದನ್ನ ನಾವು ಯಾವ ರೀತಿ ಕಡಿಮೆ ಮಾಡ್ಕೊಬೇಕು ಅಂತ ನೋಡೋದಾದರೆ, ಎಲ್ಲರನ್ನೂ ಟ್ರೀಟ್ಮೆಂಟ್ ತಗೊತಾರೆ. ಕೆಲವರು ಸ್ಕಿನ್ ಕೇರ್ನ ಮಾಡೋರು ಟ್ರೀಟ್ಮೆಂಟ್ನ ತಗೋತಾರೆ, ಇನ್ನು ಕೆಲವರು ಸ್ಕಿನ್ ಕೇರ್ನ ಮಾಡ್ತಾ ಇರ್ತಾರೆ ಬಟ್ ಟ್ರೀಟ್ಮೆಂಟ್ನ ತೊಗೊಳೋದಿಲ್ಲ, ಇನ್ನು ಕೆಲವರು ಸ್ಕಿನ್ ಕೇರ್ನು ಮಾಡ್ಕೊಳೋದಿಲ್ಲ, ಟ್ರೀಟ್ಮೆಂಟು ತೊಗೊಳೋದಿಲ್ಲ. ಅವರು 40 ವರ್ಷದವರೆಗೂ ಮನೆಗೆ ಅಂತಲೇ ಸೀಮಿತ ಆಗ್ಬಿಟ್ಟಿರ್ತಾರೆ. ಬಟ್ 40 ವರ್ಷ ಆದಮೇಲೆ ತಮ್ಮ ಮುಖನ ನೋಡ್ಕೊಂಡಾಗ ಅವ್ರಿಗೂ ಎಲ್ಲೋ ಒಂದು ಕಡೆ ನಾನು ತುಂಬ ಚೆನ್ನಾಗಿರ್ಬೇಕಿತ್ತು ಅನ್ನೋ ಒಂದು ಫೀಲ್ನೆಸ್ ಆಗುತ್ತೆ. ಸೊ ಆವಾಗ ಅದನ್ನು ಸರಿ ಮಾಡ್ಕೊಳೋದಕ್ಕೆ ಹೋದಾಗ ಅದು ಸರಿ ಹೋಗಲ್ಲ. ಸೊ ಅದಕ್ಕೆ ಅದು ಬರೋದಕ್ಕಿಂತ ಮುಂಚೆನೇ ಕೆಲವೊಂದು ಪ್ರಾಡಕ್ಟ್ಸ್ ಆಗಿರ್ಬೋದು ಅಥವಾ ಕೆಲವೊಂದು ಮನೆ ಮದ್ದುಗಳಾಗಿರ್ಬೋದು, ಇದನ್ನು ನಾವು ಮಾಡ್ಕೊತಾ ಬಂದಾಗ ಏನಾಗುತ್ತೆ, ಮೆಲೆಸ್ಮಾ ಬರೋದಕ್ಕೆ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಸೊ ಅದು ಏನೇನು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ಇರುವಂತಹ ಮೆಲಾಸ್ಮಾನ ನಾವು ಯಾವ ರೀತಿ ಕಡಿಮೆ ಮಾಡ್ಕೊಬೇಕು, ಈ ಮೆಲಾಸ್ಮಾನ ಕಡಿಮೆ ಮಾಡ್ಕೊಳೋದಕ್ಕೆ ನಾವು ಯಾವ ಪ್ರಾಡಕ್ಟ್ನ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ನಮಗೆ ಲಿಕೋರೈಸ್ ಪೌಡರು ಬೇಕಾಗುತ್ತೆ. ಸೊ ಈ ಲಿಕೋರೈಸ್ ಪೌಡರ್ ಅಂದರೆ ಏನು ಅನ್ನೋದಾದರೆ, ಜ್ಯೇಷ್ಠ ಮಧು ಪುಡಿ ಅಂತ ನಮಗೆ ಕನ್ನಡದಲ್ಲಿ ಹೇಳ್ತೀವಿ ಇದನ್ನು. ಸೊ ಇದು ಆನ್ಲೈನಲ್ಲಿ ನಮಗೆ ಅವೈಲೇಬಲ್ ಇದೆ. ಅದೇ ರೀತಿ ನಮಗೆ ಫ್ಯಾನ್ಸಿ ಸ್ಟೋರಲ್ಲಿ ಆಗಿರ್ಬೋದು ಅಥವಾ ಬ್ಯೂಟಿ ಪ್ರಾಡಕ್ಟ್ ಇರುವಂತಹ ಅಂಗಡಿ ಆಗಿರ್ಬೋದು, ಇಲ್ಲಿ ನಮಗೆ ಲಿಕೋರೈಸ್ ಪೌಡರ್ ಅಂತ ಸಿಗುತ್ತೆ. ಸೊ ಎಲ್ಲೂ ಸಿಕ್ಕಿಲ್ಲ ಅಂದರೆ ಆನ್ಲೈನಲ್ಲಿ ಅಮೆಝಾನಲ್ಲಿ ನಮಗೆ ಈಸಿಲಿ ಲಿಕೋರೈಸ್ ಪೌಡರ್ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಇಲ್ಲಾಂದರೆ ನಾನು ಲಿಂಕ್ನ ಹಾಕಿರ್ತೀನಿ, ಪರ್ಚೇಸ್ ಮಾಡ್ಕೊಳ್ಳಿ ನೋಡಿಕೊಂಡು. ಸೊ ಈ ಲಿಕೋರೈಸ್ ಪೌಡರ್ ನಮಗೆ ಬೇಕಾಗುತ್ತೆ ಅಂದರೆ ಜ್ಯೇಷ್ಠ ಮಧು ಪೌಡರ್ ನಮಗೆ ಬೇಕಾಗುತ್ತೆ ಮೊದಲಿಗೆ. ಇದು ಒಂದು ಜ್ಯೇಷ್ಠ ಮಧು ಪೌಡರ್ನ ನಾವು ತಗೊಂಡ್ರೆ ಇದಕ್ಕೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೊಂಡು ನಾವು ಒಂದು ಫೇಸ್ ಪ್ಯಾಕ್ನ ಮಾಡಿ ಹಾಕೊಂಡಾಗ ಇದು ನಮಗೆ ಕಾಲಕ್ರಮೇಣ ಏನು ಮಾಡುತ್ತೆ, ಪಿಗ್ಮಿಟೇಷನ್ನ ಕಡಿಮೆ ಮಾಡ್ತಾ ಬರುತ್ತೆ. ಸೊ ಈ ಪಿಗ್ಮಿಟೇಷನ್ನ ಯಾವ ರೀತಿ ಕಡಿಮೆ ಮಾಡುತ್ತೆ ಅಂತ ನೋಡೋದಾದರೆ, ಈ ಲಿಕೋರೈಸ್ ಪೌಡರಲ್ಲಿರುವಂತಹ ಕೊಲಾಜಿನ್ನ ಹೆಚ್ಚು ಮಾಡುವಂತಹ ಕೆಲವೊಂದು ಕಣಗಳಿದ್ದಾವೆ. ಸೊ ಈಗ ಕೊಲಾಜಿನ್ನ ಹೆಚ್ಚು ಮಾಡಿದಾಗ ನಮ್ಮ ಸ್ಕಿನ್ನಲ್ಲಿ ಕಂಡುಬರುವಂತಹ ಅನ್ಈವನ್ ಸ್ಕಿನ್ ಟೋನ್ಗಳನ್ನ ಕಡಿಮೆ ಮಾಡ್ತಾ ಬರುತ್ತೆ. ಸೊ ಅದರಲ್ಲಿ ಕೊಲಾಜಿನ್ ಅಂಶ ಜಾಸ್ತಿ ಆದಾಗ ನಮಗೆ ಪಿಗ್ಮಿಟೇಷನ್ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ. ಸೊ ಈ ರೀತಿ ಆದಾಗ ನಮ್ಮ ಮುಖ ಜೋತು ಬೀಳೋದಾಗಿರ್ಬೋದು, ಪಿಗ್ಮಿಟೇಷನ್ ಆಗಿರ್ಬೋದು, ಮತ್ತು ಕಪ್ಪು ಕಪ್ಪು ವರ್ತುಲಾಗಿರುವಂತಹ ಸರ್ಕಲ್ ಆಗಿರ್ಬೋದು, ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಸೊ ಇದಕ್ಕೆ ಮೇಯ್ನ್ ಬೇಕಾಗಿರೋದು ಏನು, ಜ್ಯೇಷ್ಠ ಮಧು ಪುಡಿ. ಅಂದರೆ ಜ್ಯೇಷ್ಠ ಮಧು ಪುಡಿನ ನಾವು ತಗೊಬೇಕಾಗತ್ತೆ. ಸೊ ಲಿಕೋರೈಸ್ ಪೌಡರ್ನ ನಾವು ತಗೊಬೇಕು. ಸೊ ಈ ಲಿಕೋರೈಸ್ ಪೌಡರ್ನ ತಗೊಂಡ್ಮೇಲೆ ಇನ್ನು ಕೆಲವೊಂದು ಇಂಗ್ರೀಡಿಯೆಂಟ್ಸು ನಮ್ಮ ಮನೆಯಲ್ಲೇ ಸಿಗುತ್ತೆ. ಈ ಇಂಗ್ರೀಡಿಯೆಂಟ್ಸ್ನ ಯಾವ ರೀತಿ ಬಳಸ್ಕೊಂಡು ನಾವು ಒಂದು ಫೇಸ್ ಪ್ಯಾಕ್ನ ಮಾಡ್ಕೊಬೋದು, ಮತ್ತು ಡ್ರೈ ಸ್ಕಿನ್ನವ್ರಿಗೆ ಯಾವ ರೀತಿ ಫೇಸ್ ಪ್ಯಾಕ್ ಮಾಡ್ಕೊಬೇಕು, ಮತ್ತು ಅದೇ ರೀತಿ ಆಯಿಲ್ ಸ್ಕಿನ್ನವ್ರಿಗೆ ಯಾವ ರೀತಿ ಫೇಸ್ ಪ್ಯಾಕ್ನ ಮಾಡ್ಕೊಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ನೋಡಿ, ನಾವು ಡ್ರೈ ಸ್ಕಿನ್ ಫೇಸ್ ಪ್ಯಾಕ್ನ ಆಯಿಲ್ ಸ್ಕಿನ್ಗೆ ಹಾಕಿದಾಗ, ಆಯಿಲ್ ಸ್ಕಿನ್ ಫೇಸ್ ಪ್ಯಾಕ್ನ ಡ್ರೈ ಸ್ಕಿನ್ಗೆ ಹಾಕಿದಾಗ ನಮಗೆ ರಿಸಲ್ಟ್ ಸಿಗಲ್ಲ. ಅದ್ರ ಬದಲಾಗಿ ಇನ್ನೂ ನಮಗೆ ಪಿಗ್ಮೆಂಟೇಷನ್ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಫಸ್ಟು ನಮ್ಮ ಸ್ಕಿನ್ ಟೋನ್ನ, ಅಂದರೆ ನಮ್ಮ ಸ್ಕಿನ್ನ ವಿಧಾನ ತಿಳ್ಕೊಂಡು ನಾವು ಈ ಫೇಸ್ ಪ್ಯಾಕ್ಗಳನ್ನ ಮನೆಯಲ್ಲೇ ಮಾಡಿಕೊಂಡ್ರೆ ನಮಗೆ ಪಿಗ್ಮೆಂಟೇಷನ್ನ ಕಡಿಮೆ ಮಾಡ್ಕೊತಾ ಬರ್ಬೋದು. ಸೊ ಅದಕ್ಕೆ ನಮ್ಗೆ ಬೇಕಾಗಿರೋದು ಮೊದಲಿಗೆ ಜ್ಯೇಷ್ಠ ಮಧು ಪೌಡರು, ಲಿಕೋರೈಸ್ ಪೌಡರು ನಮಗೆ ಬೇಕಾಗುತ್ತೆ. ಸೊ ಅದು ಆನ್ಲೈನಲ್ಲಿ ನಮಗೆ ಅವೈಲೇಬಲ್ ಇದೆ, ಅದನ್ನು ಪರ್ಚೇಸ್ ಮಾಡ್ಕೊಬೇಕು ನಾವು. ಸೊ ಈ ಲಿಕೋರೈಸ್ ಪೌಡರ್ನ ತೊಗೊಬೇಕು. ಈ ಲಿಕೋರೈಸ್ ಪೌಡರ್ ಆದಮೇಲೆ ನಮ್ಗೆ ಏನೆಲ್ಲ ಹೋಮ್ ರೆಮಿಡೀಸ್ ಬೇಕು ಅಂತ ನೋಡೋದಾದರೆ, ಮೊದಲಿಗೆ ನಮಗೆ ಕಡಲೆ ಬೀಜ ಬೇಕಾಗುತ್ತೆ, ಹಸಿ ಕಡಲೆ ಬೀಜ ಬೇಕಾಗುತ್ತೆ, ಮತ್ತು ಆಲ್ಮಂಡ್, ಹಸಿ ಆಲ್ಮಂಡ್ ಬಾದಾಮಿ ಬೇಕಾಗುತ್ತೆ. ಅದೇ ರೀತಿ ಎಳ್ಳು, ಬಿಳಿ ಎಳ್ಳು ಬೇಕಾಗುತ್ತೆ. ಸೊ ಇದೆಲ್ಲ ಮಾಯ್ಶ್ಚರೈಸಿಂಗ್ ಕಂಟೆಂಟ್ ಇರುವಂತಹ ರೆಮಿಡಿ ಆಗಿದೆ. ಸೊ ಈ ರೆಮಿಡಿ ನಮ್ಗೆ ಯಾವ ರೀತಿ ಬೆನಿಫಿಟ್ಸ್ನ ನೀಡುತ್ತೆ ಅನ್ನೋದನ್ನು ಮುಂದೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಫೇಸ್ ಪ್ಯಾಕ್ನ ಮಾಡ್ಕೊಬೋದು. ಮೊದಲಿಗೆ ಲಿಕೋರೈಸ್ ಪೌಡರ್ನ ನಾವು ತೊಗೊಬೇಕು. ಅನಂತರ 1 ಸ್ಪೂನ್ನಷ್ಟು ಅಥವಾ 2 ಸ್ಪೂನ್ನಷ್ಟು ಬಿಳಿ ಎಳ್ಳು ಮತ್ತು ಹಸಿ ಕಡಲೆ ಬೀಜ ಮತ್ತು ಬಾದಾಮಿ ಬೇಕು ಅಂತ ಅಂದರೆ ಸ್ವಲ್ಪ ಅರಿಶಿನ ನೀವು ಆ್ಯಡ್ ಮಾಡ್ಕೊಬೋದು, ಬೇಡ ಅಂದರೆ ಅದು ಸ್ಕಿಪ್ ಮಾಡ್ಕೊಬೋದು. ಸೊ ಇಷ್ಟನ್ನು ತಗೊಂಡು ಒಂದು ಫೇಸ್ ಪ್ಯಾಕ್ನ ಯಾವ ರೀತಿ ಮಾಡ್ಕೊಬೋದು ಅಂತ ನೋಡೋದಾದರೆ, ಮೊದಲಿಗೆ ನಾವು ಲಿಕೋರೈಸ್ ಪೌಡರ್ನ ತೆಗೆದು ಅದಕ್ಕೇನು ಮಾಡೋ ಹಾಗಿಲ್ಲ, ಅದನ್ನು ಇಟ್ಕೊಂಡ್ಬಿಡ್ಬೇಕು. ಅನಂತರ ಏನು ಮಾಡಬೇಕು ಅಂತಂದರೆ ಬಾದಾಮಿ ಮತ್ತು ಕಡಲೆ ಬೀಜ, ಎಳ್ಳು ಇಷ್ಟನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ನಾವು ಗ್ರೈಂಡ್ ಮಾಡಿ ಪೌಡರ್ ಮಾಡಿ ಇಟ್ಕೊಬೇಕು. ಈ ರೀತಿ ಪೌಡರ್ ಮಾಡಿ ಇಟ್ಕೊಂಡಂತಹ ಈ ಮಾಯಶ್ಚರೈಸರ್ ಕಂಟೆಂಟ್ ಇರುವಂತಹ ಪೌಡರ್ನ ನಾವು ಸ್ಟೋರ್ ಮಾಡಿ ಇಟ್ಕೊಬೋದು. ಇದು 3ರಿಂದ 4 ತಿಂಗಳುಗಳ ಕಾಲ ಬೇಕಾದರೂ ನಾವು ಫ್ರಿಜ್ಜಲ್ಲಿ ಇಟ್ಕೊಬೋದು. ಸೊ ನಮಗೆ ತಿಂಗಳಲ್ಲಿ ಎಷ್ಟು ಸಾರಿ ಫೇಸ್ಗೆ ಪ್ಯಾಕ್ನ ಮಾಡ್ಕೊಬೇಕು ಅಂತ ಅನಿಸುತ್ತೋ ಆವಾಗ ನಾವು ಈ ಪೌಡರ್ನ ಲಿಕೋರೈಸ್ ಪೌಡರ್ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಬೋದು. ಮೊದಲಿಗೆ ನಾವು ಒಂದು ಬೌಲ್ನ ತೊಗೊಂಡು ಅದಕ್ಕೆ 2 ಸ್ಪೂನಷ್ಟು ಲಿಕೋರೈಸ್ ಪೌಡರ್ನ ಹಾಕ್ಕೊಂಡು ಮತ್ತು ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಈ ಪೌಡರ್ನ 1 ಸ್ಪೂನಷ್ಟು ತಗೊಂಡು ಇದಕ್ಕೆ ಏನು ಆ್ಯಡ್ ಮಾಡ್ಕೊಬೇಕು ಅಂತ ಅಂದರೆ, ಡ್ರೈ ಸ್ಕಿನ್ ಇರೋರಾದರೆ ಹಸಿ ಹಾಲನ್ನ ಯೂಸ್ ಮಾಡ್ಕೊಳ್ಳಿ, ಅದೇ ಆಯಿಲ್ ಸ್ಕಿನ್ ಇರೋರಾದರೆ ಮೊಸರನ್ನ ಯೂಸ್ ಮಾಡಿಕೊಂಡು ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳಿ. ಸೊ ಈ ರೀತಿ ಫೇಸ್ ಪ್ಯಾಕ್ನ ರೆಡಿ ಮಾಡಿಕೊಂಡು ತಣ್ಣೀರಿಂದ ಮುಖನ ವಾಶ್ ಮಾಡಿಕೊಂಡು ಆನಂತರ ನಾವು ಇದಕ್ಕೆ ಫೇಸ್ ಪ್ಯಾಕ್ನ ಹಾಕ್ತಾ ಬಂದಾಗ ನಮಗೆ ಈ ಪಿಗ್ಮೆಂಟೇಷನ್ನ ಕಡಿಮೆ ಮಾಡ್ಕೊಬೋದು. ಜ್ಯೇಷ್ಠ ಮಧುನಲ್ಲಿರುವಂತಹ ಕಂಟೆಂಟ್ ಅಂದರೆ ಪೋಷಕಾಂಶಗಳು ನಮಗೆ ಮೆಲಸ್ಮನ ಕಡಿಮೆ ಮಾಡ್ತಾ ಬರುತ್ತೆ. ಈ ರೀತಿ ಮೆಲಸ್ಮನ ಕಡಿಮೆ ಮಾಡ್ತಾ ಬಂದಾಗ ನಮಗೆ ಇದರಲ್ಲಿ ಆ್ಯಡ್ ಮಾಡಿರುವಂತಹ ಬಾದಾಮಿ ಮತ್ತು ಕಡಲೆಕಾಯಿ ಬೀಜ ಮತ್ತು ಎಳ್ಳು ಇಷ್ಟು ಮಾಯ್ಶ್ಚರೈಸಿಂಗ್ ಮಾಡ್ತಾ ಬರುತ್ತೆ. ಸೊ ಚರ್ಮಕ್ಕೆ ಬೇಕಾಗಿರುವಂತಹ ಎಣ್ಣೆ ಮತ್ತು ನೀರಿನ ಅಂಶನ ಬ್ಯಾಲೆನ್ಸ್ ಮಾಡಿ ಕಮ್ಮಿ ಮಾಡಿ ಕ್ರಮೇಣ ನಮ್ಮ ಚರ್ಮಕ್ಕೆ ಬೇಕಾಗಿರುವಂತಹ ಎಣ್ಣೆ ಮತ್ತು ನೀರಿನ ಅಂಶವನ್ನು ಕೊಟ್ಟು ನಮ್ಮ ಸ್ಕಿನ್ನ ಹೆಲ್ದಿಯಾಗಿಡುತ್ತೆ. ಸೊ ಈ ರೀತಿ ಚರ್ಮ ನೀಟಾಗಿ ಉಸಿರಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಮೆಲಸ್ಮನ ಆದಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡ್ತಾ ಬರುತ್ತೆ. ಆ ಜ್ಯೇಷ್ಠ ಮಧುನಲ್ಲಿರುವಂತಹ ಪೋಷಕಾಂಶಗಳು ನಮ್ಮ ಚರ್ಮದಲ್ಲಿರುವಂತಹ ಸೂಕ್ಷ್ಮ ಜೀವಿಗಳನ್ನ ಪೋಷಣೆ ಮಾಡುತ್ತೆ. ಸೊ ಆವಾಗ ನಮಗೆ ಪಿಗ್ಮೆಂಟೇಷನ್ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ. ಸೊ ಇದೆಲ್ಲ ಒಂದು ತಿಂಗಳಲ್ಲೇ ನಾವು ರಿಸಲ್ಟ್ನ ನೋಡ್ಬೋದು. ಪಿಗ್ಮೆಂಟೇಷನ್ಗೆ ಬೆಸ್ಟ್ ಅಂತ ಅಂದರೆ ಅದು ಜ್ಯೇಷ್ಠ ಮಧು ಪೌಡರು, ಅಂದರೆ ಲಿಕೋರೈಸ್ ಪೌಡರು. ಸೊ ಇದನ್ನು ಯೂಸ್ ಮಾಡಿಕೊಂಡು ನಾವು ಫೇಸ್ ಪ್ಯಾಕ್ನ ಮಾಡ್ಕೊಳೋದ್ರಿಂದ ಈಸಿಲಿ ಮನೆಯಲ್ಲೇ ನಾವು ಪಿಗ್ಮೆಂಟೇಷನ್ನ ಕಡಿಮೆ ಮಾಡ್ಕೊತಾ ಬರ್ಬೋದು. ಇನ್ನು ನಮ್ಮ ಪಾರ್ಲರ್ಗಳಲ್ಲಿ ನಾವು ಈ ಪಿಗ್ಮೆಂಟೇಷನ್ ಏನು ಮಾಡ್ತೀವಿ ಅಂತ ಅಂದರೆ ಮೈಕ್ರೋಡರ್ಮಾ ಫೇಶಿಯಲ್ ಅಂತ ನಾವು ಮಾಡ್ತೀವಿ. ಸೊ ಈ ಮೈಕ್ರೋಡರ್ಮಾ ಫೇಶಿಯಲ್ನ ನಾವು ಎಲ್ರಿಗೂ ಮಾಡಿಸ್ಕೊಳ್ಳಿ ಅಂತ ಹೇಳೋದಕ್ಕಾಗಲ್ಲ. ಸೊ ಕೆಲವರು ಏನು ಮಾಡ್ತಾರೆ, ಸ್ಕಿನ್ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಡು ಸ್ಕಿನ್ ಟ್ರೀಟ್ಮೆಂಟ್ನ ತಗೋತಾರೆ. ಇನ್ನು ಕೆಲವರು ಪಾರ್ಲರ್ನಲ್ಲಿ ಬಂದು ಮೈಕ್ರೋಡರ್ಮಾ ಫೇಶಿಯಲ್ನ ಮಾಡಿಸ್ಕೊಳೋದ್ರ ಮುಖಾಂತರ ಪಿಗ್ಮೆಂಟೇಷನ್ನ ಕಡಿಮೆ ಮಾಡ್ಕೊತಾ ಬರ್ತಾರೆ. ಸೊ ಈ ಮೈಕ್ರೋಡರ್ಮಾ ಫೇಶಿಯಲ್ ಬದಲಾಗಿ ನಾವು ಮನೆಯಲ್ಲಿ ಯಾವ ರೀತಿ ಒಂದು ಮೈಕ್ರೋಡರ್ಮಾ ಟ್ರೀಟ್ಮೆಂಟ್ನ ಮಾಡ್ಕೊಬೋದು ಅಂತ ನೋಡೋದಾದರೆ, ನಮ್ಮ ಮನೆಯಲ್ಲಿ ಸಿಗುವಂತಹ ಕ್ಯಾಸ್ಟ್ರೋ ಆಯಿಲ್ ಅಂತ ಅಂದರೆ ಹರಳೆಣ್ಣೆ. ಹರಳೆಣ್ಣೆ ಯೂಶುವಲಿ ಎಲ್ಲರ ಮನೆಯಲ್ಲೂ ಸಿಗುತ್ತೆ ಅಲ್ವಾ. ಸೊ ಈ ಹರಳೆಣ್ಣೆನ ಬಳಸ್ಕೊಂಡು ನಾವು ಒಂದು ಫೇಸ್ ಆಯಿಲ್ನ ಮಾಡ್ಕೊಬೋದು. ಸೊ ಅದು ಹೇಗೆ ಅಂತ ನೋಡೋದಾದರೆ, ನಮ್ಮ ಮನೆಯಲ್ಲೇ ಸಿಗುವಂತಹ ಬೇಕಿಂಗ್ ಸೋಡಾನ 1 ಸ್ಪೂನಷ್ಟು ಕ್ಯಾಸ್ಟ್ರೋ ಆಯಿಲು ಮತ್ತು 1 ಸ್ಪೂನಷ್ಟು ಬೇಕಿಂಗ್ ಸೋಡಾನ ಮಿಕ್ಸ್ ಮಾಡಿಕೊಂಡು ಇಟ್ಕೊಬೇಕು. ಸೊ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಂತಹ ಆಯಿಲ್ನ ನಾವು ಫೇಸ್ಗೆ ಅಫೋರ್ಡಬಲಲ್ಲಿ ಮಸಾಜ್ ಮಾಡ್ಕೊತ ಬಂದವಾಗ ಅದೇನಾಗುತ್ತೆ, ಕ್ರಮೇಣ ನಮ್ಮ ಪಿಗ್ಮಿಟೇಷನ್ನ ಕಡಿಮೆ ಮಾಡ್ತಾ ಬರುತ್ತೆ. ಸೊ ಈ ರೀತಿ ಮಾಡ್ಕೊಳೋದ್ರಿಂದನೂ ಸಹ ನಾವು ಪಿಗ್ಮಿಟೇಷನ್ನ ಕಡಿಮೆ ಮಾಡ್ಕೊಬೋದು. ಸೊ ಈ ರೀತಿ ಅಪ್ಲೈ ಮಾಡ್ಕೊಂಡಂತಹ ಆಯಿಲ್ನ ನಾವು 5ರಿಂದ 10 ನಿಮಿಷಗಳ ಕಾಲ ಮಸಾಜ್ ಮಾಡಿ ಬಿಟ್ಕೊಬೇಕು. ಅನಂತರ ಉಗುರು ಬೆಚ್ಚಗಿರೋ ನೀರಿನಲ್ಲಿ ಇದನ್ನು ವಾಶ್ ಮಾಡಬೇಕು. ಸೊ ವಾಶ್ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಸೋಪ್ನ ಬಳಸಬಾರ್ದು. ಅದ್ರ ಬದಲಾಗಿ ಮನೆಯಲ್ಲೇ ಸಿಗುವಂತಹ ಕಡಲೆ ಹಿಟ್ಟನ್ನ ಯೂಸ್ ಮಾಡಿಕೊಂಡು ನೀಟಾಗಿ ಫೇಸ್ ವಾಶ್ನ ಮಾಡ್ಕೊಬೇಕು. ಸೊ ಈ ರೀತಿ ಮಾಡೋದ್ರಿಂದನೂ ಸಹ ನಾವು ಪಿಗ್ಮಿಟೇಷನ್ನ ಮನೆಯಲ್ಲೇ ಕಡಿಮೆ ಮಾಡ್ಕೊತಾ ಬರ್ಬೋದು. ಸೊ ಯಾರಿಗೆಲ್ಲ ನನಗೆ ಸ್ಕಿನ್ ಕೇರ್ ಮಾಡ್ಕೊಳೋದಿಕ್ಕೆ ಆಗ್ತಾ ಇಲ್ಲ, ಟ್ರೀಟ್ಮೆಂಟ್ನ ತೊಗೊಳೋದಿಕ್ಕೆ ಆಗ್ತಾ ಇಲ್ಲ, ಪಾರ್ಲರ್ಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋರು ಈ ಎರಡು ಉಪಯುಕ್ತ ಮಾಹಿತಿನ ಬಳಸ್ಕೊಂಡು ನಿಮ್ಮ ಸ್ಕಿನ್ ಕೇರ್ನ ಮಾಡ್ಕೊಬೋದು. ಮತ್ತು ಈ ರೀತಿ ಮಾಡ್ಕೊಳೋದ್ರಿಂದ ಮನೆಯಲ್ಲೇ ನಾವು ಪಿಗ್ಮೆಂಟೇಷನ್ ಪ್ರಮಾಣನ ಕಡಿಮೆ ಮಾಡ್ಕೊತಾ ಬರ್ಬೋದು. ಸೊ ಇದನ್ನು ಮಾಡ್ಕೊಬೋದು, ಮಾಡ್ಕೊಳ್ಳಿ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅಥವಾ ಏನಾದರೂ ಅರ್ಥ ಆಗಿಲ್ಲ ಅಂತಂದರೆ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಸೊ ನಿಮ್ಮ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಯಾರೆಲ್ಲ ನೋಡಿದ್ದೀರೋ ನನ್ನ ಈ ಒಂದು ವಿಡಿಯೋಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಅದೇ ರೀತಿ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಯಾವುದೇ ರೀತಿಯ ಬ್ಯೂಟಿ ಟಿಪ್ಸ್ ಬೇಕು ಅಂತಂದ್ರೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ ರೀತಿ ನಾನು ನಿಮಗೆ ವಿಡಿಯೋಗಳ ಮುಖಾಂತರ ತಿಳಿಸ್ಕೊಡ್ತೀನಿ. So thank you.